ತೇಜಸ್ವಿ ಅನ್ನೋದು ಅವ್ರದೇ ಆಸ್ಪತ್ರೆ ಶಿವಮೊಗ್ಗದಲ್ಲಿ ಯುನೈಟೆಡ್ ಹೆಲ್ತ್ ಕೇರ್ ಅಂತ ಹಾಸ್ಪಿಟಲ್ ಇರೋದು. ನಮ್ಮ ಪ್ರಶ್ನೆ ಇಲ್ಲಿ ಉದ್ಭವ ಆಗೋದು ಏನು ಅಂತಂದ್ರೆ, ನಾವು ಎಲ್ಲ ದಾಖಲೆಗಳು ತೆಗೆದಿದ್ದೀವಿ, ನಮ್ಮ ದಾಖಲೆ ಅಲ್ಲ ಅದು, ಆ ವೈದ್ಯರು ನೀಡಿರೋ ದಾಖಲೆಗಳೇ ನಾವು ನಿಮ್ಮ ಮುಂದೆ ಇಡ್ತಿರೋದು. ಆ ದಾಖಲೆಗಳಿಗೂ ವರದಿಗಳಿಗೂ ನೋಡ್ತಿರೋದು ಅಜಾಗಜಾಂತರ ವ್ಯತ್ಯಾಸ ಇದೆ. ಇದರಲ್ಲಿ ಸ್ಪಷ್ಟವಾಗಿ ಒಂದು ನಿರ್ದೇಶನ ಏನಿದೆ ಅಂದ್ರೆ, ಈಶ್ವರಪ್ಪನ ಅಳಿಯನನ್ನ ಉಳಿಸಕ್ಕೆ ಈಶ್ವರಪ್ಪರು ಶತಾಯ ಗತಾಯ ಪ್ರಯತ್ನ ಮಾಡ್ತಿದ್ರು. ಅವ್ರಿಗೆ ಯಾವುದೇ ಕಾರಣಕ್ಕೂ ಆ ಒಂದು ಪ್ರಕರಣದಲ್ಲಿ ಆತ ಬರಬಾರ್ದು ಅನ್ನೋದು ಒಂದು ವಿಚಾರ. ಇಲ್ಲಿ ನಾವೇಳೋದು ಮೈಲ್ಡ್ ಕ್ಯಾಟಗರಿ ಇದೆ ಅಂತ ಕ್ಯಾಂಡಿಡೇಟ್ ಗೊತ್ತಾದ್ಮೇಲೆ ಅವರನ್ನ ICU admit ಮಾಡಿದ ಯಾಕೆ? ICU admit ಮಾಡಿದ್ಮೇಲೆ ಇವರು ಸಿವಿಯರ್ ಕೊಡೋ ಇಂಜೆಕ್ಷನ್ ರೆಮಿಡಿಸಿವಿರ್ ಅನ್ನ ಹೈ ಡೋಸ್ ಕೊಟ್ಟಿದ್ದೆ ಯಾಕೆ? ಯಾವಾಗ ರೆಮಿಡಿಸಿವಿರ್ ಕೊಡ್ತಾ ಹೋದ್ರು ರೋಗಿಯ ಸ್ಥಿತಿ ಹದಗೆಡ್ತಾ ಹೋಯ್ತು, ಅಂದ್ರೆ ಸ್ಯಾಚುರೇಷನ್ ಲೆವೆಲ್ ಡೌನ್ ಆಗ್ತಾ ಬಂತು. ಆವಾಗ ಇವ್ರೇನ್ ಮಾಡ್ತಾರೆ, ವೆಂಟಿಲೇಟರ್ ಮೇಲೆ NBR ಇಂದ ಅವ್ರಿಗೆ ಆಕ್ಸಿಜನ್ ಕೊಡ್ತಾರೆ. ಆಕ್ಸಿಜನ್ ಕೊಟ್ಟು ಗಾಬರಿ ಆಗ್ತದೆ ಡಾಕ್ಟರ್ಗೆ, ಪೇಷಂಟ್ ಈ ತರ ಆಯ್ತಲ್ಲ ಅಂತ. ಆಮೇಲೆ ಬೈಕ್ ಮೂಲಕ ಕೊಡ್ತಾರೆ. ಲಾಸ್ಟಿಗೆ ಒಂದು ಮೊಬೈಲ್ ಸಂಭಾಷಣೆ ನಿಮ್ಗೆ ಗಮನಕ್ಕೆ ತರಬೇಕು ಇಷ್ಟಪಡ್ತೀನಿ. 9 ತಪ್ಪಿನ 10ನೇ ತಾರೀಕಿಗೆ ಆ ವೈದ್ಯರ ಮೊಬೈಲಿಗೆ ಇವರು ಕುಟುಂಬಸ್ಥರು ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಆ ವೈದ್ಯ ಹೇಳ್ತಾನೆ, ಅವರಿಗೆ ಏಕವಚನ ಮಾತ್ರ ನಮಗೂ ಇಷ್ಟ ಇಲ್ಲ, ಆದ್ರೆ ಆ ವೈದ್ಯನ ಕಾರ್ಯಕ್ಷಮತೆ ನೋಡು. ವೈದ್ಯ ಏನಂತಾನೆ, ರೋಗಿ ಕಡೆಯವರಿಗೆ 1/4 ಕೆಜಿ ತುಪ್ಪ ತನ್ನಿ, ನಾವ್ ಯಾವತ್ತೂ ಕೇಳಿದ ಜೀವಮಾನದಲ್ಲಿ 1/4 ಕೆಜಿ ತುಪ್ಪ ತನ್ನಿ ಅಂತ, ತಂದು ಕೊಟ್ರೆ ನಾನು ಕುಡಿಸ್ತೀನಿ ಅಂತ. ಇವರನ್ನ ವೈದ್ಯರು ಅನ್ಬೇಕಾ? ನಾವಂತೂ ವೈದ್ಯರನ್ನ ವೈದ್ಯರು, ಇವರನ್ನ ಏನ್ ಕರಿಬೇಕು ಅಂತ ತಾಯಿ ನಮಗೆ ಒಂದು ಶಬ್ದಕೋಶದಿಂದ ತಕ್ಕೊಟ್ಬಿಟ್ರೆ ನಾವು ಹೇಳ್ತೀವಿ ಸರ್, ನಮ್ಮ ಹತ್ರ ಯಾವ ಶಬ್ದಕೋಶ ಸ್ವಲ್ಪ ದಾರಿದ್ರ್ಯ ಇದೆ ಸದ್ಯ ಪರಿಸ್ಥಿತಿ. ಹಂಗಿರ್ಬೇಕಾದ್ರೆ ಇಂಥ ಟ್ರೈನೆಡ್ ವೈದ್ಯರು ಸಮಾಜಕ್ಕೆ ಬೇಕಾ ಸರ್? ನಾವು ನೀವು ಎಲ್ಲರೂ ಒಂದೇ ಒಂದು ಸಮಸ್ಯೆ ಡಾಕ್ಟರ್ ಹತ್ರ ಹೋಗೇ ಬರ್ತೀವಿ. ಆ ವಿಶ್ವಾಸನೇ ಇಲ್ಲ ಅಂದ್ಮೇಲೆ ಇಲ್ಲೇನು, ಇಲ್ಲೊಂದು ಸಹ ಒಂದು ಸೋರ್ಸ್ ಇದೆ ನಿಮಗೆ. ಈಶ್ವರಪ್ಪ ಅವರು ಎಷ್ಟು ಸಂಘ ಸಂಸ್ಥೆಗಳಿಗೆ ಅನುದಾನ ನೀಡ್ತಾರೆ, ಶಕ್ತಿ ಸ್ತ್ರೀ ಸಂಘಟನೆ ಅಂತ ಮಾಡ್ಕೊಂಡಿದ್ದಾರೆ, ಧಾರ್ಮಿಕ ಯಾತ್ರೆಗಳಿಗೆ ಹೆಣ್ಮಕ್ಳಿಗೆಲ್ಲ ಕಳಿಸ್ತಾರೆ, ಅದು ಡೆಲ್ಲಿಂದ ಬರುತ್ತೆ. ಇದೇ ಹಾಸ್ಪಿಟಲ್, ಇದು ATM, all time money hospital.
Sir, ಮತ್ತೆ ಪೇಷಂಟ್ ಬಗ್ಗೆ ಏನಾಯ್ತು?
ಇಲ್ಲಿ ಇವರು ಕೊಟ್ಟ ಚಿಕಿತ್ಸೆ ಪತ್ರಗಟ್ಟೋಗ್ಬಿಟ್ರು, ತೀರ್ಕೊಂಡ್ರು. ತೀರ್ಕೊಂಡಾದ್ಮೇಲೆ ಆ ಶವ ನೋಡಕ್ಕೆ ಹಿಂದೆ ಮುಂದೆ ನೋಡುದು, ಯಾಕೆಂದ್ರೆ ಇನ್ನೂ 1 ಲಕ್ಷ ಅದ್ರಲ್ಲಿ ಹಣ ಬಾಕಿ ಇದೆ ಅಂತೇಳಿ. ಆವಾಗ ಯಾರೋ ಆ ರೋಗಿಯ ಸ್ನೇಹಿತರು ರಾಜಕಾರಣಿಗಳಿಗೆ ಮಾತಾಡಿ, ಅವರೇ ಈಶ್ವರಪ್ಪ ಅವರಿಗೆ ಮಾತಾಡಿ ಆ ಹಣ 1 ಲಕ್ಷ ಕೊಡ್ದಂಗೆ ತಗೊಂಬಂದ್ರು. ತಗೊಂಬಂದು 10 ದಿನ ಮೇಲೆ ಮತ್ತೆ ಆ 1 ಲಕ್ಷಕ್ಕೆ ಬೇಡಿಕೆ ಬಂತು, ಆ 1 ಲಕ್ಷ ಕೊಡಿ ಅಂತ. ಆ ಹಣ ಸಹಜ ಅಲ್ವಾ? ಅವ್ರೇನ್ ಮಾಡಿದ್ರು, ಸ್ನೇಹಿತರ ಕೈಯಲ್ಲಿ ಕೊಟ್ಟು ಕಳ್ಸಿದ ದುಡ್ಡು ಹಾಸ್ಪಿಟಲ್ ತಗೊಳ್ಳಿಲ್ಲ. ಏನ್ ತೊಗೊಳ್ಳಿಲ್ಲ, ಎಲ್ಲ ಕೊಟ್ಟಾಗಿದೆ ಅಂತ. ಮತ್ತೆ ಈ 1 ಲಕ್ಷ ಕೇಳಿದವ್ರು ಯಾರು? ಇಲ್ಲಿ ಅನುಮಾನ ಕೂಡುತ್ತಲ್ಲ. ಆ ಮೂಮೆಂಟ್ ಅಲ್ಲಿ ಎಲ್ಲ ದಾಖಲೆಗಳನ್ನ ತೆಗಿತಾ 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 ಹೋದ್ವಿ. ನಮ್ಗೆ ಹಾಸ್ಪಿಟಲ್ ಯಾವುದೇ ಸಹಕಾರ ಸಿಕ್ಕಿಲ್ಲ. ಇಲ್ಲಿ ತನಕ ಸಿಟಿ ಸ್ಕ್ಯಾನ್ ಒಂದೇ ಕೊಟ್ಟಿದ್ ಬಿಟ್ರೆ ಬಾಕಿ ಯಾವ ದಾಖಲೆ ಕೊಟ್ಟಿಲ್ಲ ಅವರು. ಬಿಲ್ಲು ಹಣ ಕೊಟ್ಟಿದ್ ಬಿಲ್ ಕೊಟ್ಟಿಲ್ಲ ಸರ್, ಬಿಲ್ ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ. ಅದು ಕೇಳಿದ್ರೆ ಅದಕ್ಕೊಂದು ಬೇರೆ ವಿಚಾರ ಹೇಳ್ತಾರೆ. ಇಲ್ಲಿ ನಾವು ಹೇಳ್ಬೇಕಾಗಿದ್ದು ಒಂದೇ ವಿಚಾರ ಹೇಳಕ್ ಬಂದಿರೋದು, ಮೊದಲನೇ ಆರೋಪಿ ಡಾಕ್ಟರ್ ತೇಜಸ್ವಿ ಅವ್ರ ಪರವಾನಗಿ ರದ್ದಾಗಬೇಕು, ಆ ಹಾಸ್ಪಿಟಲ್ ಬೀಗ ಬೀಳ್ಬೇಕು, ಅವ್ರ ಅದ್ರ ಪ್ರಕರಣ ತನಿಖೆಯನ್ನ CIDಗೆ ವಹಿಸ್ಬೇಕು ಸರ್ ರಾಜ್ಯ ಸರ್ಕಾರ. ಯಾಕೆ ಅಂದ್ರೆ ಇದರಲ್ಲಿ ಪ್ರಭಾವಿ ರಾಜಕಾರಣಿ ಕೈವಾಡ ಇದೆ. ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿ KS ಈಶ್ವರಪ್ಪರ ನೇರ ನೇರ ಇದರ ಹಸ್ತಕ್ಷೇಪ ಇದೆ.